ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ. Welcome back to DBS Digital Bharat Seva. ಕರ್ನಾಟಕ ಸರ್ಕಾರದಿಂದ 1 ಲಕ್ಷ ರೂಪಾಯಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ. ಅದರಲ್ಲಿ ನೀವು ಕಟ್ಟಬೇಕಾಗಿರುವಂಥದ್ದು ಬರೀ 50,000, ಇನ್ನು ಮಿಕ್ಕಿದ 50,000 ನಿಮಗೆ ಸಬ್ಸಿಡಿಯಾಗಿ ದೊರಕುತ್ತೆ. ಈ ಮಾಹಿತಿನ ನಾನು ಈ ಎಪಿಸೋಡಲ್ಲಿ ಹೇಳ್ಕೊಡ್ತೇನೆ ಮತ್ತು ತಿಳಿಸಿಕೊಡ್ತೇನೆ. ಹೇಳೋಕ್ಕಿಂತ ಮುಂಚೆ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದೊಂದೇ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಬಟನ್ನ ಒತ್ತೋದನ್ನ ಮರಿಬೇಡಿ. ಬನ್ನಿ ಮೇನ್ ಪಾಯಿಂಟಿಗೆ ಬರೋಣ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ನಮ್ಮ ಡಿಜಿಟಲ್ ಭಾರತ್ ಸೇವಾನಲ್ಲಿ ನಾನು ಎಲ್ಲ ವೀಡಿಯೋಗಳನ್ನೂ ಹಾಕ್ತೀನಿ, ನಿಮಗೆ ಬೇಕಾಗಿರೋಂಥ ಮಾಹಿತಿನ ಇಲ್ಲಿ ಪಡಿಬೋದು. ಈಗ ವಿಚಾರ ಏನಂತ ಅಂದರೆ, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅನ್ನೋದು ನಮ್ಮ ಕರ್ನಾಟಕ ಸರ್ಕಾರದಿಂದ ಕೊಟ್ಟಿರುವಂಥ ಒಂದು ವಿಭಿನ್ನವಾದಂಥ ಮತ್ತು ಭಾಳ ಒಳ್ಳೆಯ ಒಂದು ಯೋಜನೆ ಕೊಟ್ಟಿದೆ. ನಮ್ಮ ಕರ್ನಾಟಕ ರಾಜ್ಯದಿಂದ ಬೇಕಾಗಿರುವಂಥ ಸೌಲಭ್ಯಗಳನ್ನ ನೀವು ಪಡಿಬೋದು. ಹೆಚ್ಚು ಕಡಿಮೆ ನಿಮಗೆ 23 ನೋಡಿ ನಾನು ಇಲ್ಲಿ ಹಾಕಿದ್ದೀನಿ ಎಲ್ಲ ಥರದ್ದು 25 ಫ್ರೀ ಸ್ಕೀಮ್ಸ್ ಇದೆ, ಮತ್ತು ಫೈನಾನ್ಷಿಯಲ್ ಏಡ್ ಬಂದು ಹೆಚ್ಚು ಕಡಿಮೆ 263 ಇದೆ, ಎಜುಕೇಷನ್ ಮತ್ತು ಟ್ರೈನಿಂಗೋಸ್ಕರ 43 ಇದೆ, ಪ್ಲಸ್ ರಿಜಿಸ್ಟ್ರೇಷನ್ ಮತ್ತು ರಿನ್ಯೂವಲ್ಗೋಸ್ಕರ 5 ಸ್ಕೀಮ್ಗಳಿದೆ, ಫೆಸಿಲಿಟಿ ಮತ್ತು ಸಪ್ಲೈ ಮಾಡೋದಕ್ಕೋಸ್ಕರ 8 ಸ್ಕೀಮ್ಗಳಿದೆ. ನಾನು ಒಂದೊಂದೇ ಒಂದೊಂದೇ ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಫ್ರೀ ಸ್ಕೀಮಲ್ಲಿ ಇದು ನಿಮಗೆ ಬರುವಂಥದ್ದು ಯಾವ ಥರ ಸ್ವಯಂ ಉದ್ಯೋಗಕ್ಕೋಸ್ಕರ ಅಂತ ಕೊಡ್ತಾ ಇರೋಂಥದ್ದು. ಇಲ್ಲಿ ನಮ್ಮ SC STನಲ್ಲಿ ಇರುವಂಥ ಬಂಧು ಬಾಂಧವರಿಗೆ, ಅಕ್ಕ ತಂಗಿದಿರಿಗೆ, ಅಣ್ಣ ತಮ್ಮದಿರಿಗೆ ಸಿಗುವಂಥ ಇದು ಈ ಒಂದು ಸೌಲಭ್ಯ. ಇದಕ್ಕೆ ಬೇಕಾಗಿರುವಂಥ ದಾಖಲೆಗಳೇನು? ಫಸ್ಟ್ ಆಫ್ ಆಲ್ ನೋಡಿ, ಇಲ್ಲಿ ಸೌಲಭ್ಯ ಅಂತ ಇದೆ. ಈ ಸೌಲಭ್ಯಕ್ಕೆ ನೀವು ಹೋದಾಗ ನಿಮಗೆ ಬೇಕಾಗಿರುವಂಥ ಸೌಲಭ್ಯಗಳೇನು ಇಲ್ಲಿ ನೋಡಿ. ಇಲ್ಲಿ ಸೌಲಭ್ಯಗಳು ಏನಂತ ಅಂದರೆ, ಸಹಜವಾಗಿ ನೀವು ತರಕಾರಿ ಅಂಗಡಿ ಇಟ್ಕೊಳ್ಳಿ, ಒಂದು ಸಣ್ಣ ಬಟ್ಟೆ ಅಂಗಡಿ ಇಟ್ಕೊಳ್ಳಿ, ಕುರಿ ಮತ್ತು ಸಾಕಾಣಿಕೆ ಮತ್ತು ಮೀನುಗಾರಿಕೆ, ಹಣ್ಣು ತರಕಾರಿಗಳದ್ದು, ಟೈಲರಿಂಗ್ ಮುಂತಾದ ಈ ಸಣ್ಣ ಚಟುವಟಿಕೆಗಳಿಗೆ ನಿಮಗೆ ಗೌರ್ಮೆಂಟಿಂದ, ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಅಲ್ಲ, ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಕೊಡುವಂಥ ಒಂದು ಸೌಲಭ್ಯ. ಇದರಲ್ಲಿ ನಿಮಗೆ 1 ಲಕ್ಷ ರೂಪಾಯಿ ಅಮೌಂಟ್ ಕೊಡ್ತಾರೆ. ಅದರಲ್ಲಿ ಸಬ್ಸಿಡಿ 50% ಸಬ್ಸಿಡಿ ಇರುತ್ತೆ ನಿಮಗೆ. ಇನ್ನು 50,000 ರೂಪಾಯಿ ನೀವು ಸಾಲವಾಗಿ ನೀವು ಹಿಂದಿರುಗಿಸ್ಬೇಕು. ಇದು ಯಾವ ಥರ, ಇದು ಯಾರಿಗೆ ಅರ್ಹತೆ, ಇದು ಯಾರಿಗೆ ಸಲ್ಲುತ್ತೆ? ಮೀನ್ಸ್ 1 ಲಕ್ಷ ರೂಪಾಯಿ ನಿಮ್ಮ ಅಮೌಂಟು ನಿಮಗೆ ಪ್ರತಿಯೊಬ್ಬರಿಗೂ ಸಿಗುತ್ತೆ. ಇದು ಸಿಗಲ್ಲ ಅಂತ ಯಾವುದೂ ಇಲ್ಲ, ಪ್ರತಿಯೊಬ್ಬರಿಗೂ ಅಮೌಂಟ್ ಸಿಗುತ್ತೆ. ಅಪ್ಲಿಕೇಶನ್ ಬಂದು ನಿಮಗೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಡೈರೆಕ್ಟಾಗಿ ನೀವು ಅಪ್ಲಿಕೇಶನ್ನ ಹಾಕೊಬೋದು. ಇದನ್ನು ನಾನು ಕೊನೆಗಂಟ ವೀಡಿಯೋ ನೋಡಿ, ನಾನು ಡೈರೆಕ್ಟಾಗಿ ಒಬ್ಬರ ಹತ್ರ ನಾನು ಏನು ಹಾಕ್ಸ್ತಾ ಇದ್ದೀನಿ ಈ ಅಪ್ಲಿಕೇಶನ್ನ ನಾನು ನಿಮಗೆ ಲೈವಾಗಿ ತೋರಿಸ್ತೀನಿ. ನಿಮಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಲಾಸ್ಟಿಗೆ ಅಕ್ನಾಲಜ್ಮೆಂಟ್ ಬರುತ್ತೆ, ಆ ಅಕ್ನಾಲಜ್ಮೆಂಟ್ನ ನೀವು ಎತ್ತಿಕೊಳ್ಳಿ. ನಿಮ್ಗೆ ಅಮೌಂಟು ನಿಮ್ಮ ಆಧಾರ್ಗೆ ಲಿಂಕ್ ಆಗಿರೋಂಥ ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಅಮೌಂಟು ಬರುತ್ತೆ. ಇದಕ್ಕೆ ಬೇಕಾಗಿರುವಂಥ ದಾಖಲೆಗಳೇನು ಅದನ್ನು ನಾನು ಹೇಳ್ತೀನಿ, ಕೊನೆಗಂಟ ವೀಡಿಯೋನ ನೋಡಿ. ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು, ಅವರು ನಮ್ಮ ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಇದು ಯಾರಿಗೆ ಅರ್ಹತೆ ಅನ್ನೋದನ್ನು ನಿಮಗೆ ತೋರಿಸಿದೆ. ಮೂರನೇದು, ಅರ್ಜಿ ಸಲ್ಲಿಕೆ ಎಲ್ಲಿ ಮಾಡಬೇಕು? ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಮಾಡಬೇಕು. ಇದು ಸೇವಾ ಸಿಂಧುನಲ್ಲಿ ಅರ್ಜಿ ಸಲ್ಲಿಕೆ ಮಾಡಬೇಕು. ಅದಾದ ನಂತರ ಇದಕ್ಕೆ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಮತ್ತು ಜಾತಿ ಪ್ರಮಾಣ ಪತ್ರ ಬೇಕು. ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಏನು ಬೇಕಾಗಿಲ್ಲ, ಆಧಾರಿಂದ ಡೈರೆಕ್ಟಾಗಿ ಅದು ಈ ಅಥೆಂಟಿಕೇಷನ್ನ ಮಾಡ್ಕೊಳ್ಳುತ್ತೆ, ಆಧಾರ್ದು ಡಾಕ್ಯುಮೆಂಟೇಷನ್ ತಗೊಳುತ್ತೆ. ಪ್ಲಸ್ ಜಾತಿ ಪ್ರಮಾಣ ಪತ್ರ ಬೇಕೇ ಬೇಕು SC ST ಬಂಧು ಬಾಂಧವರಿಗೆ, ಆಯಿತಾ? ಇದು ಮೇನು. ಇವಾಗ ನಾನು ಡೈರೆಕ್ಟಾಗಿ ನಿಮಗೆ ಅದನ್ನು ಯಾವ ಥರ ಮಾಡೋದು, ಯಾವ ಥರ ಲಾಗಿನ್ ಮಾಡೋದು, ಲಾಗಿನ್ ಮಾಡಿದ ನಂತರ ಅಪ್ಲಿಕೇಶನ್ ಹಾಕೋದೇನು, ಬೇಕಾಗಿರುವಂಥ ಡಾಕ್ಯುಮೆಂಟೇಷನ್ ಏನು, ಪ್ರತಿಯೊಂದು ನಾನು ನಿಮಗೆ ಲೈವಾಗಿ ತೋರಿಸ್ತೀನಿ. ಕೊನೆ ಗಂಟ ವೀಡಿಯೋನ ನೋಡಿ. ಫಸ್ಟು Seva Sindhu ಪೋರ್ಟಲಲ್ಲಿ ಲಾಗಿನ್ ಆಗಬೇಕು. ಅವ್ರ ಮೊಬೈಲ್ ನಂಬರ್ ಹಾಕಿದ ನಂತರ ಅವ್ರಿಗೆ OTP ಕಳಿಸ್ಬೇಕು. OTP ಹೋಗಿದೆ, ಇವಾಗ ಅವರು OTP ಹಾಕಬೇಕೀಗ. ಸರ್ವಿಸ್ ಪ್ಲಸ್ಸಲ್ಲಿ ನೀವು ಲಾಗಿನ್ ಆಗಿದ ನಂತರ ಅಪ್ಲೈ ಫಾರ್ ಸರ್ವಿಸಸ್ ಹೋಗಿ ಸರ್ಚಲ್ಲಿ ನೀವು ಲೋನ್ ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದ ತಕ್ಷಣ ಎರಡನೇ ಇದರಲ್ಲಿ ಸಬ್ಸಿಡಿ ಲೋನ್ಸ್ ಅಂತ ಬರುತ್ತೆ. ಆ ಲೋನ್ಗೆ ನೀವು ಅಪ್ಲಿಕೇಶನ್ನ ಟಿಕ್ ಮಾಡ್ಕೊಬೇಕು. ಅದಾದ ನಂತರ ನಿಮಗೆ ಈ ಥರ ಒಂದು ಸರ್ವಿಸ್ ಪೋರ್ಟಲ್ ಓಪನ್ ಆಗುತ್ತೆ. Social welfare department, tribal welfare department, ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗದ ಕಲ್ಯಾಣ ಇಲಾಖೆ, ಅಂದರೆ self employment loan subsidy direct loan scheme ಅಂತ, ಸ್ವಯಂ ಉದ್ಯೋಗ ಸಾಲ ಮತ್ತು ಸಬ್ಸಿಡಿ ನೇರ ಸಾಲ ಯೋಜನೆ ಅಂತ ಬರುತ್ತೆ. ಇಲ್ಲಿ ಕೆಳಗಡೆ ನಿಮಗೆ ಆಧಾರ್ ವೆರಿಫಿಕೇಷನ್ ಮಾಡಬೇಕು. ಅವ್ರ ಆಧಾರ್ ವೆರಿಫಿಕೇಷನ್ ಮಾಡುವಾಗ ಅವರ ಆಧಾರ್ ನಂಬರ್ನ ಹಾಕ್ಕೊಂಡು ವೆರಿಫಿಕೇಷನ್ ಮಾಡಬೇಕಾಗತ್ತೆ. ಅವ್ರ ಆಧಾರ್ ನಂಬರ್ ಹಾಕಿದ ತಕ್ಷಣ ಅವ್ರಿಗೊಂದು OTP ಹೋಗುತ್ತೆ. OTP ಹಾಕಿದ ತಕ್ಷಣ ಅವ್ರದ್ದು ಆಧಾರ್ದು ಪೂರ್ತಿ ಡೀಟೇಲ್ಸು ಈ ಜಾಗದಲ್ಲಿ ಬರುತ್ತೆ. ಆಮೇಲೆ ವೆರಿಫೈ ಡೀಟೇಲ್ಸ್ ಅಂತ ಪಕ್ಕದಲ್ಲೇ ಇದೆ. ಅದನ್ನು ನೀವು ಟಿಕ್ ಮಾಡಿದಾಗ ಅವ್ರದ್ದು ಪೂರ್ತಿ ಹೆಸರು, ಅವ್ರದ್ದು ಎಲ್ಲ ವಿಚಾರಗಳನ್ನು ಇಲ್ಲಿ ಡೈರೆಕ್ಟಾಗಿ ಬಂದ್ಬಿಡುತ್ತೆ. ಇಲ್ಲಿರುವಂಥ ಎಲ್ಲ ಸ್ಕೀಮ್ಗಳಲ್ಲಿ ಯಾವುದು ಬೇಕು ಅನ್ನೋದನ್ನು ಮೇಯ್ನು ನಾವು ಟಿಕ್ ಮಾಡ್ಕೊಬೇಕಾಗತ್ತೆ. ಅದರಲ್ಲಿ ನಮಗೆ ಈಗ ಬೇಕಾಗಿರೋಂಥದ್ದು ವಾಲ್ಮೀಕಿ. ಸೊ ನಾವು ವಾಲ್ಮೀಕಿನ ಟಿಕ್ ಮಾಡ್ಕೊಬೇಕಾಗತ್ತೆ. ವಾಲ್ಮೀಕಿ ಬಂದು ಕೆಳಗಡೆ ಇದೆ. ವಾಲ್ಮೀಕಿ ಶೆಡ್ಯೂಲ್ ಟ್ರೈಬ್ದು ಸೆಲೆಕ್ಟ್ ಮಾಡಿದ ತಕ್ಷಣ ಆಧಾರ್ ಅಥೆಂಟಿಕೇಷನ್ನ ಫಸ್ಟು ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಆಧಾರ್ ಬರುತ್ತೆ. ಆಧಾರ್ದು ಸಂಖ್ಯೆನ ನೀವು ಹಾಕೋಬೇಕಾಗತ್ತೆ. ಅವ್ರದ್ದು ಆಧಾರ್ನ ಸಂಖ್ಯೆನ ಪೂರ್ತಿ ಹಾಕ್ಕೊಂಡು ಇಲ್ಲಿ ಟಿಕ್ ಮಾಡಿಕೊಂಡು ಕೆಳಗಡೆ OTPನ ಓಕೆ ಅಂತ ಕೊಟ್ಟ ತಕ್ಷಣ OTPನ ಕೆಳಗಡೆ ನಮೂದಿಸ್ಕೊಬೇಕು. ಅದಾದಮೇಲೆ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಾದಮೇಲೆ ಕ್ಲಿಕ್ here to return ಅಂತ ಕೊಟ್ಟಾದ ತಕ್ಷಣ ಇಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಹಾಕಿ ಅವ್ರ ಪೂರ್ತಿ ಹೆಸರು ಬಂದ್ಬಿಡುತ್ತೆ. ಅದಾದಮೇಲೆ ಅವರು ಸೆಲೆಕ್ಟ್ ಮಾಡ್ಕೊಬೇಕು ಫೈನಾನ್ಷಿಯಲ್ ಇಯರು. ಅದಾದಮೇಲೆ ಗ್ರಾಮೀಣ ಬಂದು 1.5 ಲಕ್ಷ ಮತ್ತು ಅರ್ಬನ್ ಬಂದು 2 ಲಕ್ಷ. ಅದನ್ನು 2 ಲಕ್ಷ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಅವ್ರು SCನ STನ ಅಂತ ಕನ್ಫರ್ಮ್ ಮಾಡಿಕೊಂಡು ಅದನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ST ಅಂತ ಹಾಕೋತಾ ಇದ್ದೀನಿ, ಅವ್ರು ST ಅವರು. ಸೊ ಅವ್ರದ್ದು ಇನ್ಕಮ್ ಸರ್ಟಿಫಿಕೇಟ್ನ ಇಲ್ಲಿ ಹಾಕ್ಕೊಬೇಕು. ಇನ್ಕಮ್ ಸರ್ಟಿಫಿಕೇಟ್ ಹಾಕಿದ ತಕ್ಷಣವೇ ಅದು ಪೂರ್ತಿ ಹೆಸರು ಮತ್ತು ಡೀಟೇಲ್ ಬಂದ್ಬಿಡುತ್ತೆ. ಅದೇ ಥರ ಕ್ಯಾಸ್ಟ್ ಸರ್ಟಿಫಿಕೇಟ್ದು ಇದನ್ನು ಹಾಕೋಬೇಕು. ಹಾಕಿದ ತಕ್ಷಣ ಅವ್ರ ಹೆಸರು ಮತ್ತು ಡೀಟೇಲ್ ಬಂದ್ಬಿಡುತ್ತೆ. ಅದಾದ ನಂತರ ಮೇಯ್ನು ಕೆಳಗಡೆ ನಿಮಗೆ ಡಿಸ್ಟಿಕ್ ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಬೇಕು, ತಾಲೂಕು ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಬೇಕು, ಹೋಬಳಿ ಯಾವುದು ಸೆಲೆಕ್ಟ್ ಮಾಡ್ಕೊಬೇಕು, ಪ್ಲಸ್ ವಿಲೇಜ್ ಅಂದರೆ ಚೌಕಸಂದ್ರ. ಅದಾದಮೇಲೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಮತ್ತು ಪರ್ಪಸ್ ಆಫ್ ಲೋನ್, ಅವರು ಫ್ರೂಟ್ ಶಾಪ್ ಇಕ್ಕೋದಕ್ಕೆ ಅಂತ ತೊಗೊತಾ ಇದ್ದಾರೆ. ಸೊ ಫ್ರೂಟ್ ಶಾಪ್ ಹಾಕೊಬೇಕು. ಅಡ್ರೆಸ್, ಅವ್ರದ್ದು ಪೂರ್ತಿ ಅಡ್ರೆಸ್ ಹಾಕಿದ ನಂತರ ಇಲ್ಲಿ ಕೆಳಗಡೆ ಅಗ್ರಿ ಅನ್ನೋದನ್ನು ಟಿಕ್ ಮಾಡಿಬಿಟ್ಟು ಇಲ್ಲಿರೋವಂಥ ಕ್ಯಾಪ್ಚನ ಹಾಕಿ ಅದನ್ನು ಸಬ್ಮಿಟ್ ಕೊಡಬೇಕು.
ಸಬ್ಮಿಟ್ ಕೊಟ್ಟ ನಂತರ ನಿಮಗೆ ಡೈರೆಕ್ಟಾಗಿ ಇನ್ನೊಂದು ಡ್ರಾಫ್ಟ್ ನಂಬರ್ ಅನ್ನೋದು ಬರುತ್ತೆ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣವೇ ನೋಡಿ ಈಗ ಒಂದು ಡ್ರಾಫ್ಟ್ ಬರುತ್ತೆ. ಆ ಡ್ರಾಫ್ಟಲ್ಲಿ ಅಟ್ಯಾಚ್ ಅನೆಕ್ಸ್ಚರ್ ಅಂತ ಇದೆ ಕೆಳಗಡೆ. ಈ ಡ್ರಾಫ್ಟ್ ನಂಬರು ಪ್ಲಸ್ ನೋಡಿ ಪೂರ್ತಿ ಅವ್ರದ್ದು ಡೀಟೇಲ್ಸ್ ಎಲ್ಲ ಬಂದ್ಬಿಟ್ಟಿರುತ್ತೆ. ಈಗ ಅಟ್ಯಾಚ್ ಅನೆಕ್ಷರ್ ಅಂತ ಕೊಟ್ಟ ತಕ್ಷಣ ಇದೇ main important, caste certificate, income certificate ಮತ್ತು ration card. First caste certificate ಹಾಕೊಬೇಕು, ಅದನ್ನು PDF ತೊಗೊಬೇಕು. ಅದೇ ಥರ ಇನ್ಕಮ್ ಸರ್ಟಿಫಿಕೇಟ್ ಅದನ್ನು PDF ಆಗಿ ಹಾಕೋಬೇಕು. ಅದೇ ಥರ ರೇಷನ್ ಕಾರ್ಡು ಅಷ್ಟೇ. ಈ ಮೂರು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇದಕ್ಕೆ ಬೇಕಾಗಿರುವಂಥದ್ದು. ರೇಷನ್ ಕಾರ್ಡನ್ನ ಸೆಲೆಕ್ಟ್ ಮಾಡಿಕೊಂಡೆ, then ಇದನ್ನೆಲ್ಲ PDF ಆಗಿ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಅನೆಕ್ಷರ್ ಅಂತ ಕೊಟ್ಟಿದ ತಕ್ಷಣವೇ ನೋಡಿ caste certificate, income certificate, ration card ಪ್ರತಿಯೊಂದು ಇಲ್ಲಿ ಬಂತು. ಇದಾದ ನಂತರ ಸಬ್ಮಿಟ್ ಅಂತ ಕೊಡಿ, ಆಗೋಯ್ತು ಅಪ್ಲಿಕೇಶನ್ ಹಾಕಿದ್ದು. ಇಷ್ಟೇ. ಈ ಅಪ್ಲಿಕೇಶನ್ ಹಾಕಿದ ತಕ್ಷಣ ನಿಮಗೆ ಈ ಥರ ಡೈರೆಕ್ಟಾಗಿ ಅಕ್ನಾಲಜ್ಮೆಂಟ್ ಬರುತ್ತೆ. ಅಕ್ನಾಲಜ್ಮೆಂಟ್ನ ಯಾರು ಅಪ್ಲಿಕೆಂಟ್ ಇರ್ತಾರೆ ಅವ್ರಿಗೆ ಕೊಟ್ಬಿಡಿ. ಇದನ್ನು ನೀವು ಅಪ್ಲಿಕೇಶನ್ನ ಟ್ರ್ಯಾಕ್ ಸಹ ಮಾಡ್ಬೋದು. ಅಂದರೆ ಇದನ್ನು ಏನು ಡೇಟ್ ಚೇಂಜ್ ಮಾಡ್ಬಿಡಿ, ಟ್ರ್ಯಾಕ್ ಅಪ್ಲಿಕೇಶನ್ ಅಂತ ಕೊಟ್ಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ಯಾವ ಅಪ್ಲಿಕೇಶನ್ ನೀವು ಹಾಕಿದ್ದೀರಾ ಅದು ನಿಮಗೆ ಗೊತ್ತಾಗುತ್ತೆ. ಅಪ್ಲಿಕೇಶನ್ ನೋಡಿ, self employment loan and subsidy direct scheme loan ಅಂತ ಇದೆ. ಅದನ್ನು ಡೆಲಿವರ್ ಆಗಿರುತ್ತೆ. ಅದನ್ನು ಓಕೆ ಅಂತ ಕೊಟ್ಟ ತಕ್ಷಣ ಇಲ್ಲಿ ಅಕ್ನಾಲಜ್ಮೆಂಟ್ ಅಂತ ಇರುತ್ತೆ. ಆ ಅಕ್ನಾಲಜ್ಮೆಂಟ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೂ ಇದು ಬಂದ್ಬಿಡುತ್ತೆ. ಭಾಳ ಸಿಂಪಲ್ ಆಗಿದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ನೀವು ಹಾಕ್ಕೊಬೋದು. ಸೊ ಈ ಅಪ್ಲಿಕೇಶನ್ನ ಹಾಕುವಾಗ ಮೇನ್ ಬೇಕಾಗಿರೋಂಥದ್ದು ಮೂರು ದಾಖಲೆಗಳು. ಅಕ್ನಾಲಜ್ಮೆಂಟು ಲಾಸ್ಟಿಗೆ ನಿಮ್ಗೆ ಬರುತ್ತೆ, ಒಂದು ಕ್ಯಾಸ್ಟು, ಮತ್ತು ಇನ್ನೊಂದು ರೇಷನ್ ಕಾರ್ಡು, ಇನ್ನೊಂದು ಇನ್ಕಮ್ ಸರ್ಟಿಫಿಕೇಟು, ಅದು ಬೇಕಾಗುತ್ತೆ. ಎಲ್ಲ ನಿಮಗೆ PDF ಫಾರ್ಮೆಟಲ್ಲಿ ಬೇಕು. ನೋಡಿ ಈ ಥರ ನಾನು ಅಕ್ನಾಲಜ್ಮೆಂಟ್ ಕ್ಲಿಕ್ ಮಾಡಿದ ತಕ್ಷಣವೇ ಈ ಅಕ್ನಾಲಜ್ಮೆಂಟ್ ಬಂತು.
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ಲೈಕ್ ಮಾಡೋದು, ಶೇರ್ ಮಾಡೋದು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಲೈಕ್ ಬಟನ್ಗಳನ್ನ ಒತ್ಕೊಳ್ಳಿ. ಆಮೇಲೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಪ್ರತಿಯೊಬ್ಬರಿಗೂ ಈ ವಿಚಾರನ ತಲುಪಿಸಿ. ಪ್ರತಿಯೊಬ್ಬರು ಲೋನ್ಗೆ ಅರ್ಹರು. ಮೀನ್ಸ್ SC STನಲ್ಲಿರುವಂಥ ನಮ್ಮ ಬಂಧು ಬಾಂಧವರಿಗೆ, ಅಕ್ಕ ತಂಗಿದಿರು, ಅಣ್ಣ ತಮ್ಮದಿರಿಗೆ ಅವರು ಅರ್ಹರು. ಬೇಕಾಗಿರುವಂಥ ದಾಖಲೆಗಳು ನಾನು ಪುನಃ ನಿಮಗೆ ಹೇಳ್ತೀನಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ರೇಷನ್ ಕಾರ್ಡ್ ಬೇಕು, ಅವ್ರ ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಇದು ಭಾಳ ಇಂಪಾರ್ಟೆಂಟು. ದಯವಿಟ್ಟು ಈ ಮೂರು ಇಂಪಾರ್ಟೆಂಟ್ ಡಾಕ್ಯುಮೆಂಟೇಷನ್ನ ನೀವು ಜೊತೆಲಿ ಇಟ್ಕೊಳ್ಳಿ. ಪ್ರತಿಯೊಂದು ಮಾಹಿತಿನೂ ನಾನು ನನ್ನ ಚಾನಲಲ್ಲಿ ಡಿಜಿಟಲ್ ಭಾರತ್ ಸೇವಾನಲ್ಲಿ ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಪ್ರೋತ್ಸಾಹನೂ ಅಷ್ಟೇ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಇಷ್ಟು ಹೇಳ್ತಾ ಈ ಸಂಚಿಕೆ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.